Chinnaswamy ಮೈದಾನದ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರೀ ಮುಜುಗರವನ್ನ ತಂದಿದೆ. ಬರೀ ಅಧಿಕಾರಿಗಳನ್ನ ಹೊಣೆ ಮಾಡಿ ಅಮಾನತು ಮಾಡಿದ್ದಕ್ಕೆ ವಿಪಕ್ಷಗಳು ತಿರುಗಿ ಬಿದ್ದಿವೆ. ಸಿಎಂ, ಡಿಸಿಎಂ ಹಾಗೂ ಪರಮೇಶ್ವರ್ ರಾಜೀನಾಮೆಗೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಈ ನಡುವೆ ನನಗೆ ಈ ಗೃಹ ಖಾತೆಯೇ ಬೇಡ ಅಂತ ಪರಮೇಶ್ವರ್ ಪಟ್ಟು ಹಿಡಿದಿದ್ದಾರೆ. RCB ಅಭಿಮಾನಿಗಳ ಸಾವಿಗೆ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಕೆಂಡ ಉಗುಳುತ್ತಿದ್ದಾರೆ. ಈ ಘಟನೆಗೆ ಸರ್ಕಾರವೇ ಹೊಣೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಗೃಹ ಸಚಿವರ ರಾಜೀನಾಮೆಗೆ ದುಂಬಲು ಬಿದ್ದಿದ್ದಾರೆ. RCB ಫ್ಯಾನ್ ಸಾವಿಗೆ ಪರಮೇಶ್ವರ್ ಬೇಸರ. ಗೃಹ ಖಾತೆ ಬೇಡ ಅಂದಿದ್ಯಾಕೆ ಪರಮೇಶ್ವರ್? ಮಾಜಿ ಸಿಎಂ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿಯ ನಾಯಕರು ಪರಮೇಶ್ವರ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಇದು ಪರಮೇಶ್ವರ್ ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ನೇರವಾಗಿ ಸಿಎಂ ಸಿದ್ದರಾಮಯ್ಯ ಮುಂದೆ ತಮ್ಮ ಅಸಮಾಧಾನವನ್ನ ತೋಡಿಕೊಂಡಿದ್ದಾರೆ. ನನ್ನದಲ್ಲದ ತಪ್ಪಿಗೆ ನಾನ್ಯಾಕೆ ಬಲಿಯಾಗಬೇಕು? ನಾನ್ಯಾಕೆ ಟೀಕೆಗಳನ್ನ ಎದುರಿಸಬೇಕು? ಈ ಖಾತೆಯ ಸಹವಾಸ ನನಗೆ ಬೇಡ, ನನಗೆ ಜನರಿಗೆ ಹತ್ತಿರ ಆಗುವಂತ ಖಾತೆಯನ್ನ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯ ಮುಂದೆ ಪಟ್ಟು ಹಿಡಿದಿದ್ದಾರೆ. Home minister you are the best ಎಂದ ಸಿಎಂ. ಪರಮೇಶ್ವರ್ ಮಾತು ಕೇಳಿಸಿಕೊಂಡ ಸಿಎಂ ಸಿದ್ದರಾಮಯ್ಯ, ಡಾಕ್ಟ್ರೇ, ರಾಜಕೀಯ ಜೀವನದಲ್ಲಿ ಇದೆಲ್ಲ ಸಹಜ. ಗೃಹ ಇಲಾಖೆಯನ್ನ ಕೂಲಾಗಿ ನಿರ್ವಹಣೆ ಮಾಡೋರು ಬೇಕು, ಅದಕ್ಕೆ ನೀವೇ ಸೂಕ್ತ ವ್ಯಕ್ತಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಜೂನ್ ಹನ್ನೆರಡು ಸಿಎಂ ಸಿದ್ದರಾಮಯ್ಯ ದೆಹಲಿ ಟೂರ್. ಕಾಲ್ತುಳಿತ ದುರಂತದ ಬಗ್ಗೆ ರಿಪೋರ್ಟ್ ಕೊಡ್ತಾರಾ ಸಿಎಂ? ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದ ಬಳಿಕ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಜೂನ್ ಹನ್ನೊಂದರ ಸಂಜೆ ದೆಹಲಿ ಪ್ರಯಾಣಕ್ಕೆ ರೆಡಿಯಾಗಿದ್ದಾರೆ. ಜೂನ್ ಹನ್ನೆರಡರಂದು ಪಿಎಂ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆಯಲಿರುವ ನೀತಿ ಆಯೋಗದ ಮೀಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ. ಬಳಿಕ ಹೈಕಮಾಂಡ್ ಭೇಟಿಗೆ ಅವಕಾಶ ಸಿಕ್ಕರೆ ಈ ದುರ್ಘಟನೆಯ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ. ಕೆಎಸ್ಸಿಎ ಹಾಗೂ RCB ಹಾಗೂ ಪೊಲೀಸ್ ಇಲಾಖೆ ಕಾರಣವಾಗಿದ್ದು ಅಧಿಕಾರಿಗಳ ಅಮಾನತು ಮಾಡಿರುವ ಬಗ್ಗೆ ರಿಪೋರ್ಟ್ ಕೊಡುವ ಸಾಧ್ಯತೆ ಇದೆ. ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣ ಭಾರಿ ಮುಜುಗರವನ್ನ ತರಿಸಿದೆ. ಸ್ವತಃ ಕೈ ನಾಯಕರು ಅಸಮಾಧಾನವನ್ನ ಗೊಂಡಿರುವುದು ಸಹ ಸತ್ಯ. Maruti Pavagada, political bureau, Guarantee News.